ಎಲ್ರಿಗೂ ನಮಸ್ಕಾರ. ನಮ್ಮ ಜಿಲ್ಲೆಯ ವೀರ ಯೋಧ ಪಂಜಾಬ್ನ ಬಾಗಲಕೋಟೆ ಗಡಿಯಲ್ಲಿ ಕಾರ್ಯ ಮಾಡ್ತಾಯಿದ್ರು, ಕೆಲಸ ಮಾಡ್ತಾಯಿದ್ರು. ಅವರು ಇವತ್ತು ನಮ್ಮೆಲ್ಲರನ್ನು ಬಿಟ್ಟು ಸ್ವರ್ಗಕ್ಕೆ ಹೋಗಿದ್ದಾರೆ. ಅವ್ರಿಗೆ ಎಲ್ಲರೂ ಕೂಡ ವಿಶನ್ನು ಕೋರ್ತಾ ಜೈ ಹಿಂದ್ ಅಂತ ಕಮೆಂಟ್ ಮಾಡಿ. ಯಾಕೆ ಅಂದರೆ ನಮ್ಮ ಯೋಧರಿಗೆ ಎಷ್ಟು ಬೇಸರ ಆಗುತ್ತೆ ಅಂದರೆ ಸ್ನೇಹಿತರೆ, ನಮಗೆಲ್ಲ ಯೋಧರುಗಳು ಇದ್ದಾಗ ಬೆಲೆ ಕೊಡಲ್ಲ ನಮ್ಮ ಜನ, ಅಥವಾ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು. ಅದೇ ಸತ್ತಾಗ ಎಲ್ಲ ಒಂಥರ ಭಾಳ ಒಂದು ಇದಕ್ಕೆ ಬರ್ತಾರೆ. ಅಂದರೆ ತೀರೋಗ್ಬಿಟ್ರಲ್ಲ, ಸತ್ತೋಗ್ಬಿಟ್ರಲ್ಲ, ಅಯ್ಯೋ ನಮ್ಮ ಯೋಧ ನಮ್ಮ ಯೋಧ ಅಂತ. ಅದೇ ಥರ ಬದುಕಿದಾಗಲೂ ಕೂಡ ಎಲ್ಲರೂ ಅವ್ರಿಗೆ ಗೌರವ ಕೊಡಿ, ಅವ್ರಿಗೆ ಒಳ್ಳೆಯ ಸ್ಥಾನಮಾನ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಅಂತಿಮ ದರ್ಶನ ನಿಮಗೋಸ್ಕರ, ನಮ್ಮ ನಾಡಿನ ಜನಕ್ಕೋಸ್ಕರ ಅಂತಿಮ ದರ್ಶನವನ್ನು ಕೊಟ್ಟಿದ್ದೇವೆ. ಎಲ್ಲರೂ ಕೂಡ ಅಂತಿಮ ದರ್ಶನ ಪಡ್ಕೊಂಡು ಜೈ ಹಿಂದ್ ಅಂತ ಕಮೆಂಟ್ ಮಾಡಿಬಿಡಿ.